ಏಳು ಪ್ರಕಾಶಿಸು ಜೆ Sam Jebadurai. ಅಧ್ಯಾಯ ನಾಲ್ಕು. ರಾಕ್‌ಲ್ಯಾಂಡ್ ದೊರೆ. ತಮಿಳುನಾಡಿನಲ್ಲಿರುವ ಶಿವಕಾಶಿ ಎಂಬಲ್ಲಿಗೆ ಹೋಗುವಾಗಲೆಲ್ಲ ಮಿಷನರಿಯಾಗಿ ಸೇವೆ ಸಲ್ಲಿಸಿದ ರಾಕ್‌ಲ್ಯಾಂಡ್ ಎಂಬ ದೊರೆಯನ್ನು ನೆನೆಸಿಕೊಳ್ಳುವುದುಂಟು. ಆತನ ತ್ಯಾಗವು, ಭಾರತ ದೇಶದ ಮೇಲೆ ಆತನಿಗಿದ್ದ ಆತ್ಮಭಾರವು ಮಾತುಗಳಿಂದ ವಿವರಿಸಲು ಸಾಧ್ಯವೇ ಇಲ್ಲ. ಇಂಗ್ಲೆಂಡ್ ದೇಶಕ್ಕೆ ಸೇರಿದ ಅವರು ಇಂಗ್ಲೆಂಡಿನ ಒಬ್ಬ ಶ್ರೀಮಂತ ದೊರೆಯ ಮಗನಾಗಿ ಅಲ್ಲಿ ಇದ್ದಿರಬಹುದಾಗಿತ್ತು. ಅವರ ಮಾವನ ವ್ಯಾಪಾರವನ್ನು ತಾನು ನಡೆಸಿ ಒಬ್ಬ ಕೋಟ್ಯಾಧೀಶ್ವರನಾಗಿ ಬಾಳಲು ಸಾಧ್ಯವಿತ್ತು. ಅವರು ಹೆಚ್ಚು ಓದಿದವರಾಗಿದ್ದರಿಂದ ಸರ್ಕಾರದಲ್ಲಿ ಒಂದು ಉನ್ನತ ಪದವಿಯಲ್ಲಿ ಅವರು ವಹಿಸಬಹುದಾಗಿತ್ತು. ಆದರೆ ಅವೆಲ್ಲವನ್ನು ಕ್ರಿಸ್ತನಿಗಾಗಿ ನಷ್ಟವೆಂದು ಎಣಿಸಿ ಕಸವೆಂದು ತಳ್ಳಿ ಹಾಕಿದರು. ಹಣಕಾಸಿಗಿಂತಲೂ ಐಶ್ವರ್ಯಕ್ಕಿಂತಲೂ ಆತ್ಮದ ಬೆಲೆಯು ಅವರಿಗೆ ಹೆಚ್ಚಿನದಾಗಿ ಕಂಡಿತು. ಆದುದರಿಂದ ಅವರು ಇಂಗ್ಲೆಂಡ್ ದೇಶದಿಂದ ಸಾವಿರದ ಎಂಟುನೂರ ನಲವತ್ತೈದನೇ ವರ್ಷ ಹೊರಟು ಆರು ತಿಂಗಳುಗಳು ಸತತವಾಗಿ ಹಡಗಿನಲ್ಲಿ ಪ್ರಯಾಣ ಮಾಡಿ ಭಾರತದಲ್ಲಿನ ಮದ್ರಾಸ್ ಪಟ್ಟಣಕ್ಕೆ ಬಂದು ಸೇರಿದರು. ತಿರುನಲ್ವೇಲಿಯ ದಕ್ಷಿಣ ಭಾಗವನ್ನು ಸೇವಾ ಸ್ಥಳವಾಗಿ ಆರಿಸಿಕೊಂಡರು. ಆ ದಿನದಲ್ಲಿ ರೈಲು ಬಂಡಿಯೂ ಇರಲಿಲ್ಲ, ಬಸ್ ಸೌಕರ್ಯವೂ ಇರಲಿಲ್ಲ. ಹೇಗೆ ಪ್ರಯಾಣ ಮಾಡಿರಬಹುದೆಂದು ಯೋಚನೆ ಮಾಡಿ ನೋಡಿರಿ. ಒಮ್ಮೆ ಅವರು ನಡೆದು ಬರುತ್ತಿದ್ದಾಗ ಕೆಲವು ಕಳ್ಳರು ಅವರನ್ನು ಆಕ್ರಮಿಸಿ ಅವರು ಇಟ್ಟಿದ್ದಂತಹ ಪೆಟ್ಟಿಗೆಯನ್ನು ಕದ್ದುಕೊಂಡು ಹೋದರು. ಆದರೆ ಅವರು ಮನಗುಂದಿ ಹೋಗಲಿಲ್ಲ. ಕರ್ತನೆ, ನಿನ್ನ ಸತ್ಯವೇದ ಗ್ರಂಥವು ಬಹು ಒಳ್ಳೆಯ ಪ್ರಾರ್ಥನೆಯ ಪುಸ್ತಕವು ಇದ್ದಂತಹ ಆ ಪೆಟ್ಟಿಗೆಯಲ್ಲಿರುವ ಯಾವ ನಿಧಿಯೂ ವ್ಯರ್ಥವಾಗಬಾರದು ಎಂದು ತೀವ್ರವಾಗಿ ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆ ಆಲಿಸಲ್ಪಟ್ಟಿತ್ತು. ಪೆಟ್ಟಿಗೆಯನ್ನು ಕದ್ದುಕೊಂಡು ಹೋದ ಕಳ್ಳರು ಅದನ್ನು ತೆರೆದು ಅದರಲ್ಲಿ ಬರೀ ಪುಸ್ತಕಗಳೇ ತುಂಬಿರುವುದನ್ನು ನೋಡಿದಾಗ ಅದನ್ನು ಬಿಸಾಡಿ ಬಿಟ್ಟರು. ಆ ಪೆಟ್ಟಿಗೆಯು ಬೇರೊಬ್ಬ ವಿದೇಶಿಯರ ಬಳಿ ಸಿಕ್ಕಿದ್ದರಿಂದ ಅವರು ಮಿಷನರಿಯಾದ ರಾಕ್‌ಲ್ಯಾಂಡ್ ದೊರೆಯನ್ನು ಹುಡುಕಿ ಬಂದು ಅವರ ಬಳಿ ಅದನ್ನು ಒಪ್ಪಿಸಿದರು. ಇಂದು ನಾವು ನೆರೆಯಲ್ಲಿರುವ ಗ್ರಾಮಗಳಿಗೆ ಹೋಗಿ ಸುವಾರ್ತೆಯನ್ನು ಸಾರಲಾರದ ಸೋಮಾರಿಗಳಾಗಿದ್ದೇವೆ. ದೇವರು ಎಲ್ಲಿ ಯಾರಾದರೂ ಕಾರಿನಲ್ಲಿ ಕರೆದುಕೊಂಡು ಹೋಗುವರಾ, ಅಲ್ಲಿ ಊಟ ತಿಂಡಿಗೆ ಸೌಕರ್ಯವಿದೆಯಾ ಎಂದೆಲ್ಲ ಸೌಕರ್ಯಗಳನ್ನು ಹುಡುಕುವ ಸುಖಭೋಗಿಗಳಾಗಿದ್ದೇವೆ. ಆದರೆ ರಾಕ್‌ಲ್ಯಾಂಡ್ ದೊರೆಯಾದರೂ ಒಂದೇ ವರ್ಷದಲ್ಲಿ ಕಾಲ್ನಡಿಗೆಯಾಗಿ ಸಾವಿರದ ಮುನ್ನೂರ ತೊಂಬತ್ತು ಗ್ರಾಮಗಳನ್ನು ಸಂಧಿಸಿದರು. ಒಂದು ದಿನ ನಡೆದು ನಡೆದು ಬಹಳವಾಗಿ ಸೋತು ಹೋದಂಥ ರಾಕ್‌ಲ್ಯಾಂಡ್ ದೊರೆ ಬಹಳ ಹಸಿವಿನಿಂದ ಆಯಾಸದಿಂದ ಒಂದು ಗ್ರಾಮವನ್ನು ಪ್ರವೇಶಿಸಿದರು. ಹಸಿವನ್ನು ದಾಹವನ್ನು ಸಹಿಸಲಾರದವರಾಗಿ ಒಬ್ಬ ವೃದ್ಧೆಯ ಬಳಿ ಏನಾದರೂ ಆಹಾರವಿದೆಯಾ ಎಂದು ಕೇಳಿದರು. ಆ ವೃದ್ಧೆಯ ಮನೆಯಲ್ಲಿದ್ದದ್ದು ಹಳೆಯ ಅಂಬಲಿ. ಅಂಬಲಿ ಕೊಡುತ್ತೇನೆ, ಕುಡಿಯುತ್ತೀಯಾ ಎಂದು ಕೇಳಿದನು. ಅವರು ಆಗಲಿ ಕುಡಿಯುತ್ತೇನೆಂದು ಹೇಳಿದರು. ಆ ವೃದ್ಧೆಗೆ ತನ್ನ ಮನೆಯಲ್ಲಿರುವ ಪಾತ್ರೆಯೊಂದನ್ನು ತೆಗೆದು ಅದರಲ್ಲಿ ಅವರಿಗೆ ಅಂಬಲಿ ಹೊಯ್ದು ಕೊಡಲು ಇಷ್ಟವಿಲ್ಲ.
ಯಾಕೆಂದರೆ ಅವಳು ಕ್ರೈಸ್ತರನ್ನು ಕೀಳು ಮಟ್ಟದವರೆಂದು ಎಣಿಸಿದಳು. ತನ್ನ ಮನೆಯ ಪಾತ್ರೆಯನ್ನು ಮುಟ್ಟಲು ಸಹ ಇವರು ತಕ್ಕವರಲ್ಲವೆಂಬುದು ಅವಳ ಅಭಿಪ್ರಾಯ. ರಾಕ್ಲ್ಯಾಂಡ್ ದೊರೆಗೆ ಏನು ಮಾಡುವುದೆಂದು ತೋಚಲಿಲ್ಲ. ತನ್ನ ತಲೆಯ ಮೇಲಿದ್ದ ಟೋಪಿ ಹ್ಯಾಟನ್ನು ತೆಗೆದು ಹಿಡಿದರು. ಆ ಟೋಪಿಯಲ್ಲಿ ಅಂಬಲಿಯನ್ನು ಹಾಕಿರಿ, ನಾನು ಕ್ರಿಸ್ತನನ್ನು ಕುರಿತು ಹೇಳಬೇಕಾದ ಗ್ರಾಮಗಳು ಅನೇಕವಿದೆ, ಆದುದರಿಂದ ಬೇಗನೆ ಕುಡಿದು ಬಿಟ್ಟು ಪಕ್ಕದ ಗ್ರಾಮಗಳನ್ನು ಸಂಧಿಸಬೇಕು ಎಂದರು. ಯೋಚಿಸಿ ನೋಡಿರಿ, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿರುವ ಅರ್ಹತೆ ಉಳ್ಳವರು, ಆ ಗರ್ಭ ಶ್ರೀಮಂತರು ತನ್ನ ಟೋಪಿಯಲ್ಲಿ ಅಂಬಲಿಯನ್ನು ಕುಡಿಯುವ ತ್ಯಾಗ ಜೀವಿತವನ್ನು ಕುರಿತು ಚಿಂತಿಸಿ ನೋಡಿರಿ. ಕರ್ತನಿಗಾಗಿ ಎಂಥ ಶ್ರಮೆಯನ್ನಾದರೂ ಸಂತೋಷದಿಂದ ಅನುಭವಿಸಲು ಸಿದ್ಧರಾದರು. ಆ ತ್ಯಾಗವನ್ನು ನಮ್ಮ ತ್ಯಾಗದೊಂದಿಗೆ ಹೋಲಿಸಲು ಸಾಧ್ಯವೇ ಇಲ್ಲ. ಅಂದಿನಿಂದ ಪ್ರತಿಯೊಬ್ಬರು ಕೊಡುವ ಆಹಾರವನ್ನೆಲ್ಲ ರಾಕ್ಲ್ಯಾಂಡ್ ದೊರೆ ತನ್ನ ಟೋಪಿಯಲ್ಲೇ ತೆಗೆದುಕೊಳ್ಳುತ್ತಿದ್ದರು. ಅವರು ತನ್ನ ಉಡುಪನ್ನು ಕುರಿತಾಗಲಿ ಆಹಾರವನ್ನು ಕುರಿತಾಗಲಿ ಚಿಂತೆ ಮಾಡಲೇ ಇಲ್ಲ. ಬೇರೆಯವರು ತನ್ನನ್ನು ಕುರಿತು ಏನೆಂದುಕೊಳ್ಳುವರು ಎಂಬ ಬಗ್ಗೆ ಅವರಿಗೆ ಸ್ವಲ್ಪವೂ ಅಸಮಾಧಾನವಿಲ್ಲ. ಅವರ ಚಿಂತೆಯೆಲ್ಲ ನರಕಕ್ಕೆ ಹೋಗುವ ಆತ್ಮಗಳನ್ನು ವಿಮೋಚಿಸಬೇಕಲ್ಲ, ಕ್ರಿಸ್ತನ ಬಗ್ಗೆ ತಿಳಿಯದವರಿಗೆ ಕಲ್ವಾರಿಯ ಪ್ರೀತಿಯನ್ನು ಕುರಿತು ತಿಳಿಸಬೇಕಲ್ಲ ಎಂಬುದೇ ಅವರ ಯೋಚನೆಯಾಗಿತ್ತು. ಅವರ ಟೋಪಿ ಅಂಬಲಿ ಕುಡಿಯುವುದಕ್ಕೆ ಮಾತ್ರವೇ ಅಲ್ಲ, ಬೇರೆಯವರು ಅವರನ್ನು ಹೊಡೆಯಲು ಬರುವಾಗ ಹೊಡೆಯುವಾಗ ಅದೇ ಟೋಪಿ ಉಪಯೋಗವಾಗುತ್ತಿತ್ತು. ಇಂಜಾರು ಎಂಬ ಊರಿನ ಬ್ರಾಹ್ಮಣ ಬೀದಿಯಲ್ಲಿ ಸುವಾರ್ತೆಯನ್ನು ಹೇಳುವಾಗ ಅಲ್ಲಿದ್ದವರೆಲ್ಲರೂ ವಿರೋಧವನ್ನು ಸೂಚಿಸಿದರು. ಕಲ್ಲನ್ನು ಮಣ್ಣನ್ನು ಅವರ ಕಡೆಗೆ ಬೀರಿ, ಬಿಳಿಯ ಹಂದಿಯೇ ಹೊರಗೆ ಹೋಗು ಎಂದು ಅಟ್ಟಿದರು. ಒಬ್ಬನು ತನ್ನ ಮನೆಯ ಕೆಲಸದವನನ್ನು ಕಳುಹಿಸಿದನು. ಅವನು ದೊಡ್ಡದೊಂದು ದೊಣ್ಣೆಯಿಂದ ದೊರೆಯ ತಲೆಯ ಮೇಲೆ ಬಲವಾಗಿ ಹೊಡೆದನು. ಅವನ ತಲೆಯ ಮೇಲೆ ಟೋಪಿ ಇದ್ದುದರಿಂದ ಅವರ ತಲೆ ಬುರುಡೆ ಒಡೆಯಲಿಲ್ಲ. ನೋವನ್ನು ಸಹಿಸಲಾರದಾಗಿ ಮೂರ್ಛೆ ಬೀಳುವ ಸ್ಥಿತಿಯಲ್ಲಿ ಅವರು ಅಲ್ಲಿಂದ ಹೊರಗೆ ಹೋದರು. ಅಷ್ಟೇ ತೊಲಗಿದರು. ಇನ್ನು ಈ ಗ್ರಾಮಕ್ಕೆ ಬರಲಾರರು ಎಂದು ಆ ಜನರು ಅಂದುಕೊಂಡರು. ಆದರೆ ಮೂರನೇ ದಿನ ಅದೇ ಗ್ರಾಮಕ್ಕೆ ಅವರು ಹೋದಾಗ ಅರ್ಧ ಮಂದಿಗೆ ಬಹಳ ಆಶ್ಚರ್ಯವಾಯಿತು. ಅಂದು ಸಹ ಅವರನ್ನು ಆ ಬೀದಿಗೆ ಬಿಡಲೇ ಇಲ್ಲ. ಯೌವನಸ್ಥರು ಅವರನ್ನು ಹಾಸ್ಯ ಮಾಡಿ ದುರ್ವಾರ್ತೆಗಳನ್ನು ಹೇಳುತ್ತಾ ಕಲ್ಲನ್ನು ಧೂಳನ್ನು ಅವರ ಮೇಲೆ ಎಸೆದರು. ಆ ಸಮಯದಲ್ಲಿ ಒಂದು ಚಿಕ್ಕ ಮಗು ತಪ್ಪು ಹೆಜ್ಜೆ ಹಾಕುತ್ತಾ ಬಂದು ತನ್ನ ಪುಟಕೈಗಳಿಂದ ಮಣ್ಣನ್ನು ಬಾಚಿ ಅವರ ಮೇಲೆ ಬೀಸಿತು.
ಆ ಹಸುಳೆಯನ್ನು ನೋಡಿದಂತಹ ರಾಕ್ಲ್ಯಾಂಡ್ ದೊರೆಯ ಕಣ್ಣುಗಳು ಕಣ್ಣೀರಿಟ್ಟವು. ಮಗುವಿನ ಕಪಟವಿಲ್ಲದ ಕಳಂಕವಿಲ್ಲದ ಮುದ್ದು ಮುಖವನ್ನು ನೋಡಿ ಮುಗುಳು ನಗೆಯೊಂದಿಗೆ ಆ ಮಗುವನ್ನು ಗಮನಿಸುತ್ತಲೇ ಇದ್ದರು. ದೇವರ ಸಾರೂಪ್ಯದಲ್ಲಿ ರೂಪಿಸಲ್ಪಟ್ಟ ಈ ಮಗು ಬೆಳೆದು ದೊಡ್ಡವನಾಗಿ ದೇವರ ಸೇವೆಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತದೆಯಲ್ಲವೇ ಎಂದು ಯೋಚಿಸಿ, ಕರ್ತನೆ, ಅಂಧಕಾರದ ಲೋಕಾಧಿಪತಿ ಈ ಮಗುವನ್ನು ಅಪಹರಿಸಿಕೊಳ್ಳದಂತೆ ಕಾಪಾಡು ಸ್ವಾಮಿ ಎಂದು ಅಭಿಮಾನದಿಂದ ಮೊರೆಯಿಟ್ಟರು. ಶಿವಕಾಶಿ, ವಿರುಧನಗರ, ಶ್ರೀವಳ್ಳಿ, ಪುತ್ತೂರು ಮೊದಲಾದ ಕಡೆಯಲ್ಲಿದ್ದ ಜನರು ಅವರನ್ನು ಬಹು ಕಠಿಣವಾಗಿ ವಿರೋಧಿಸಿದರು. ಅವರು ಹಣ ಕೊಟ್ಟರೂ ಸಹ ಅವರಿಗೆ ಯಾವ ಪದಾರ್ಥವೂ ಕೊಡದಂತೆ ಕಟ್ಟಪ್ಪಣೆ ಮಾಡಿದರು. ಬಾವಿಯ ಬಳಿ ಹೋಗಿ ನೀರನ್ನಾದರೂ ಸೇದಿ ಕುಡಿದು ತನ್ನ ದಾಹ ತೀರಿಸಿಕೊಳ್ಳೋಣವೆಂದರೆ ಬಾವಿ ಕಡೆ ಹೋಗಲಾರದಂತೆ ತಡೆ ಮಾಡಿದರು. ಮಾತ್ರವೇ ಅಲ್ಲ, ಅವರು ಸುವಾರ್ಥ ಪತ್ರಿಕೆಗಳನ್ನು ಕರಪತ್ರಗಳನ್ನು ಕೊಡುವಾಗ ಅದನ್ನು ತೆಗೆದುಕೊಂಡು ಹರಿದು ಅವರ ಮುಖಕ್ಕೆ ಮೇಲೆ ಬಿಸಾಡುತ್ತಿದ್ದರು. ಆದರೂ ಅವರು ಮನಗುಂದಿ ಹೋಗಲಿಲ್ಲ. ಅವರ ಗುರಿಯಲ್ಲಿ ಸ್ವಲ್ಪವಾದರೂ ಬದಲಾವಣೆಯಾಗಲಿಲ್ಲ. ಕಲ್ವಾರಿ ಪ್ರೀತಿಯನ್ನು ಬಿಟ್ಟು ಅವರು ಹಿಂಜಾರಲೇ ಇಲ್ಲ. ಅವರಿಗೆ ನಲವತ್ತ ಮೂರು ವರ್ಷವಾಯಿತು. ವಿವಾಹವನ್ನು ಸಹ ಮಾಡಿಕೊಳ್ಳದ ಅವರು ಹಳ್ಳಿ ಹಳ್ಳಿಗಳಲ್ಲಿ ನಡೆದು ಕರ್ತನಿಗಾಗಿ ನಿಂದೆಯನ್ನು ಅವಮಾನವನ್ನು ಸಹಿಸುವುದೇ ಮಹಾಭಾಗ್ಯವೆಂದುಕೊಂಡರು. ಸುವಾರ್ತೆ ಸಾರುವುದನ್ನು ಅವರು ನಿಲ್ಲಿಸಲಿಲ್ಲ. ಒಂದು ಕಡೆ ವಿರೋಧವಿದ್ದರೂ ಮತ್ತೊಂದು ಕಡೆ ಅನೇಕರು ಅವರ ಸೇವೆಯ ಮೂಲಕ ರಕ್ಷಿಸಲ್ಪಟ್ಟರು. ಒಂದು ಉತ್ತಮವಾದ ಪ್ರಾರ್ಥನಾ ಬಳಗವನ್ನು ಕಟ್ಟಿದರು. ಅವರು ರಾತ್ರಿ ವೇಳೆಗಳಲ್ಲಿ ಪ್ರಾರ್ಥನೆಗಾಗಿ ಹೆಚ್ಚು ಸಮಯವನ್ನು ಮೀಸಲಿಟ್ಟು ಕರ್ತನನ್ನು ಉತ್ಸಾಹದಿಂದ ಹಾಡಿ ಸ್ತುತಿಸುತ್ತಿದ್ದರು. ಕಲ್ಪೋದು ಎಂಬ ಗ್ರಾಮದಲ್ಲಿ ಹದಿನಾರು ಮಂದಿ ವಿಶ್ವಾಸಿಗಳು ದೀಕ್ಷಾಸ್ನಾನವನ್ನು ಹೊಂದಿಕೊಂಡರು. ರಾಕ್ಲ್ಯಾಂಡ್ ದೊರೆ ಅಲ್ಲಿ ಸಣ್ಣ ದೇವಾಲಯವೊಂದನ್ನು ಕಟ್ಟಿದರು. ಮಸಿಲಾಮಣಿ ಎಂಬುವರನ್ನು ಉಪದೇಶಕರನ್ನಾಗಿ ನೇಮಿಸಿದರು. ದೊರೆ ವಿಶ್ವವಿದ್ಯಾಲಯದಲ್ಲಿ ಓದಿದ ದಿನಗಳಲ್ಲಿ ಅವರಿಗೆ ಬಹುಮಾನವಾಗಿ ಕೊಡಲ್ಪಟ್ಟ ಬೆಳ್ಳಿಯ ಪಾತ್ರೆಯನ್ನು ಆ ಸಭೆಗೆ ರಾತ್ರಿ ಭೋಜನ ನೀಡಲು ಪಾನ ಪಾತ್ರೆಯಾಗಿ ಸಂತೋಷದಿಂದ ಕೊಟ್ಟರು. ರಾಕ್ಲ್ಯಾಂಡ್ ದೊರೆಯೊಂದಿಗೆ ಸೇವೆ ಮಾಡಿದಂತಹ ಇಬ್ಬರು ವಿದೇಶಿಯರು ಮಿಷನರಿಗಳು ಕಾಲರ ವ್ಯಾಧಿಯಿಂದ ಕಾಲವಾದ ನಂತರ ದೊರೆಗೆ ಕರ್ತವ್ಯದ ಹೊರೆ ಅಧಿಕವಾಯಿತು. ಅವರು ವಿರಾಮವಿಲ್ಲದೆ ಓಡುತ್ತಾ ಎಲ್ಲ ಸಭೆಗಳಲ್ಲಿ ಸಂದೇಶ ಕೊಡಬೇಕಾಗಿತ್ತು. ಅವರು ಏರ್ಪಡಿಸಿದ ನೂರಾರು ಸಭೆಗಳಿಗೆ ಹದಿನೇಳು ಮಂದಿ ಉಪದೇಶಿಗಳು ಮಾತ್ರವೇ ಇದ್ದರು. ಆದರೂ ಅವರ ಮೂಲಕವೇ ಸೇವೆಯನ್ನು ಶ್ರಮಪಟ್ಟು ಮುಂದುವರಿಸಿದರು. ಅವರಿಗೆ ಬಹು ಮೆಚ್ಚಿನ ಆಹಾರ ಹುರಿಕಡಲೆ ಮತ್ತು ಪುರಿ, ಬಾಳೆಹಣ್ಣು. ಊಟಕ್ಕಾಗಲಿ ಬಟ್ಟೆಗಾಗಲಿ ಹಣ ಖರ್ಚು ಮಾಡಲು ಅವರು ಇಷ್ಟಪಡುತ್ತಿರಲಿಲ್ಲ.
ಕರ್ತನಿಗಾಗಿ ದೇವಾಲಯವನ್ನು ಕಟ್ಟಲು, ವಿಶ್ವಾಸಿಗಳನ್ನು ತಟ್ಟಿ ಎಬ್ಬಿಸಲು ತನ್ನಲ್ಲಿದ್ದ ಹಣವನ್ನು ಅವರು ಮನಪೂರ್ತಿಯಾಗಿ ಖರ್ಚು ಮಾಡಿದರು. ಅವರು ಪರಲೋಕ ರಾಜ್ಯವನ್ನು ಸೇರುವ ದಿನಗಳು ಸಮೀಪಿಸಿದಾಗ ತೀವ್ರವಾಗಿ ಕರ್ತನಿಗಾಗಿ ಶ್ರಮಿಸಬೇಕೆಂದುಕೊಂಡ ರಾಕ್‌ಲ್ಯಾಂಡ್ ದೊರೆ ಮೊಂಬತ್ತಿಯಂತೆ ಕರಗಲಾರಂಭಿಸಿದರು. ಅದರ ಶರೀರದಲ್ಲಿ ಬಲವಿಲ್ಲ, ನಿಶಕ್ತಿ ಬಾಧಿಸಿತು. ಸೇವೆಯಲ್ಲಿದ್ದ ಅಭಿಮಾನವೇ ಅವರನ್ನು ಎದ್ದು ನಡೆಯುವಂತೆ ಮಾಡಿತು. ಅವರು ಮಹಿಮೆಯೊಳಗೆ ಪ್ರವೇಶಿಸುವ ಕಡೆಯ ದಿನದಲ್ಲಿ ಮುಂಜಾನೆ ಮೂರು ಗಂಟೆ ಎದ್ದರು. ಯಾರಿಗೆಲ್ಲ ಪತ್ರ ಬರೆಯಬೇಕಾಗಿತ್ತೋ ಅವರಿಗೆಲ್ಲ ಪತ್ರಗಳನ್ನು ಬರೆದು ಮುಗಿಸಿದರು. ಎದ್ದೇಳಲಾಗದೆ ನಡೆಯಲಾಗಲಿ ಅವರಿಗೆ ಬಲವಿಲ್ಲದಿದ್ದರೂ ಸತ್ಯವೇದವನ್ನು ಎದೆಗಬ್ಬಿಕೊಂಡು ಕಣ್ಣೀರಿನಿಂದ ಅದನ್ನು ಓದುತ್ತಲೇ ಇದ್ದರು. ಸ್ವಲ್ಪ ಹೊತ್ತು ಪ್ರಾರ್ಥನೆಯಲ್ಲಿ ಕಳೆದರು. ಅವರ ತುಟಿಗಳು ಏಸು ಏಸು ಎಂಬ ಮಹಿಮೆಯುಳ್ಳ ನಾಮವನ್ನು ಉಚ್ಚರಿಸುತ್ತಲೇ ಇದ್ದಿತ್ತು. ಮುಗುಳು ನಗೆಯೊಂದಿಗೆ ಮಹಿಮೆಯೊಳಗೆ ಅವರು ಪ್ರವೇಶಿಸಿದರು. ಅವರ ಜೀವಿತವು ಎಷ್ಟು ಉಪಯುಕ್ತವುಳ್ಳದಾಗಿತ್ತು. ಅವರ ಮೂಲಕ ಅನೇಕ ಗ್ರಾಮಗಳಲ್ಲಿರುವವರು ಯೇಸು ಎಂಬ ಮಹಿಮೆಯುಳ್ಳ ನಾಮವನ್ನು ಮೊಟ್ಟ ಮೊದಲಿಗೆ ಅರಿತರು. ಎಷ್ಟೋ ಮಂದಿ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಿ ಮಾರ್ಪಟ್ಟರು. ಹಾಲೆಲೂಯಾ. ಅವರ ಸಮಾಧಿ ಇಂದೂ ಸಹ ಶಿವಕಾಶಿಯಲ್ಲಿ ಎಂಬಲ್ಲಿ ನಮಗೆ ಸವಾಲಾಗಿ ಇದೆ. ತಮಿಳುನಾಡಿನಲ್ಲಿ ಇನ್ನೂ ಸಂಧಿಸಲ್ಪಡಬೇಕಾಗಿರುವ ಅನೇಕಾನೇಕ ಗ್ರಾಮಗಳಿವೆ. ಕರ್ನಾಟಕ ರಾಜ್ಯದಲ್ಲಿ ಈ ಯೇಸುವಿನ ಹೆಸರನ್ನೇ ಹೇಳದಂತಹ ಅನೇಕ ಅನೇಕ ಗ್ರಾಮಗಳಿವೆ. ದೇವ ಮಗುವೆ, ಅವರು ಅಂದು ಹೆಚ್ಚಿದ ದೀಪ ನಿನ್ನ ಅಂತರ್ಯದಲ್ಲಿಯೂ ಸತತವಾಗಿ ಉರಿಯಲಾರದ? ನೀನು ಸಹ ನಿನ್ನನ್ನು ಕರ್ತನ ಸೇವೆಗಾಗಿ ಹೊಯ್ದು ಬಿಡಲಾರೆಯಾ? ಕರ್ತನಿಗಾಗಿ ಎದ್ದು ಪ್ರಕಾಶಿಸಲಾರೆಯಾ?
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.